ಉಪರಾಷ್ಟ್ರಪತಿ ಧನಕರ್ ದಿಢೀರ್ ರಾಜೀನಾಮೆ ನೀಡಿರೋದು ಹಲವು ಚರ್ಚೆಗಳಿಗೆ ಕಾರಣವಾಗಿದೆ. ಅನಾರೋಗ್ಯದ ಕಾರಣ ಹುದ್ದೆಗೆ ಗುಡ್ ಬೈ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡು ವರ್ಷ ಅವಧಿ ಇರುವಾಗಲೇ ಪದತ್ಯಾಗವನ್ನ ಮಾಡಿರುವುದು ಸಹಜವಾಗಿ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಮೂರನೇ ವ್ಯಕ್ತಿಯವರು ಮಧ್ಯದಲ್ಲೇ ರಾಜೀನಾಮೆ ನೀಡಿದ ಮೂರನೇ ವ್ಯಕ್ತಿ ಧನಕರ್ ಆಗ್ತಾ ಇದ್ದಾರೆ. ಮಧ್ಯಕ್ಕೆ ರಾಜೀನಾಮೆ ನೀಡಿ ಅಂದ್ರೆ ಅವರ ಅವಧಿ ಇನ್ನೂ ಕಂಪ್ಲೀಟೇ ಆಗಿಲ್ಲ, ಇನ್ನೂ ಎರಡು ವರ್ಷ ಇದೆ. ಆಗಲೇ ಇವರು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ, ಈ ಹಿಂದೆ ಇದ್ದವರು ಕೂಡ. ಸೊ ಅಲ್ಲಿಗೆ ಕಂಪ್ಲೀಟ್ ಆಗಿ ತಮ್ಮ ಅವಧಿಯನ್ನು ಮುಗಿಸ್ತಾ ಇಲ್ಲ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ವಿ ವಿ ಗಿರಿ ರಾಜೀನಾಮೆಯನ್ನು ನೀಡ್ತಾರೆ. ಎರಡ್ ಸಾವಿರದ ಏಳರಲ್ಲಿ ಶೇಖಾವತ್ ರಾಜೀನಾಮೆ ನೀಡಿದ್ರು. ಉಪರಾಷ್ಟ್ರಪತಿ ಹುದ್ದೆಯನ್ನು ತ್ಯಜಿಸಿ ಮೂರು ಜನ ರಾಷ್ಟ್ರಪತಿ ಆಗಿದ್ರು. ಅವರು ವೆಂಕಟರಾಮನ್, ಎಸ್ ಡಿ ಶರ್ಮಾ, ನಾರಾಯಣ್. ಕೃಷ್ಣಕಾಂತ್ ಉಪರಾಷ್ಟ್ರಪತಿ ಆಗಿದ್ದಾಗ ನಿಧನರಾಗಿದ್ರು. ಸೊ ಇವರಿಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ವೈದ್ಯಕೀಯ ಕಾರಣ, ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಅವರು ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಧನಕರ್ ಅವರ ಉಪರಾಷ್ಟ್ರಪತಿ ಹುದ್ದೆಯ ಅವಧಿ ಇತ್ತು. ಅದಕ್ಕೂ ಎರಡು ವರ್ಷ ಮೊದಲೇ ಅವರು ಹುದ್ದೆ ತೊರೆದಿದ್ದಾರೆ. ಇತ್ತೀಚೆಗಷ್ಟೇ ಧನಕರ್ ದೆಹಲಿ ಏಮ್ಸ್ನಲ್ಲಿ ಹೃದಯ ಶಸ್ತ್ರಚಿಕಿತ್ಸೆಗೂ ಕೂಡ ಒಳಗಾಗಿದ್ರು. ಸೊ ಅವರು ನನಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥ ಕಾರಣವನ್ನು ಒಡ್ಡೆ ಇಲ್ಲಿ ರಾಜೀನಾಮೆಯನ್ನು ನೀಡಲಾಗಿದೆ.